ರಾಯಚೂರು ಜಿಲ್ಲೆ ಸಿಂಧನೂರು ತಾಲೂಕಿನ ಅಮರಾಪುರ ಎಂಬ ಕುಗ್ರಾಮದ ಯುವತಿ ರೇಣುಕಾ ಎನ್ಎಸ್ಜಿಯ ಬ್ಲ್ಯಾಕ್ ಕ್ಯಾಟ್ ಕಮಾಂಡೋ ಆಗಿ ದೆಹಲಿ ಮಟ್ಟದಲ್ಲೂ ರಾಯಚೂರು ಕೀರ್ತಿ ಬೆಳಗಿಸಿದ್ದಾಳೆ. ಎನ್ಎಸ್ಜಿಯ ಬ್ಲ್ಯಾಕ್ ಕಮಾಂಡೋ ಮಹಿಳಾ ವಿಭಾಗದಲ್ಲಿ ಆಯ್ಕೆ ಆದೋರು ಕೆಲವೇ ಮಂದಿ. ಅವರಲ್ಲಿ ರೇಣುಕಾ ಕೂಡ ಒಬ್ರು. ಕಿತ್ತು ತಿನ್ನೋ ಬಡತನ ಇವರ ಓದಿಗೆ ಅಡ್ಡಿಯಾಗ್ಲಿಲ್ಲ. ಹಾಗೆ ದೇಶಪ್ರೇಮ ದೇಶ ರಕ್ಷಣೆಗೂ ಅಡ್ಡಿಪಡಿಸಲೇ ಇಲ್ಲ. ಸೈನ್ಯಕ್ಕೆ ಸೇರಲು ಹಿಂಜರಿಕೆಯಂತೂ ಪಡಲೇ ಇಲ್ಲ.
ಗೌರ್ಮೆಂಟ್ ಸ್ಕೂಲಲ್ಲೇ ಓದಿದ್ದು. ಅದರಲ್ಲೇ ನಾನು ಉನ್ನತ ಶಿಕ್ಷಣ ಪಡ್ಕೊಂಡು ಇವತ್ತು ನಾನು ಸೈನ್ಯಕ್ಕೆ ಸೇರಿದ್ದೀನಿ. ಸೈನ್ಯಕ್ಕೆ ಸೇರಿದ್ದೀನಿ ಅಂದರೆ ತುಂಬ ಖುಷಿಕರ ದಿನ ಇವತ್ತು ನನಗೆ. ಇವಾಗೆಲ್ಲ ಕರ್ನಾಟಕದಲ್ಲಿ ನಮ್ಮೂರು ಅಂದರೆ ಸಿಂಧನೂರು ತಾಲೂಕಿನ ಅಮ್ರಾಪುರ ಬರ್ತಾಯಿದೆ, ಎಲ್ಲ ಕಡೆಯೂ ಅಮ್ರಾಪುರ ಹೆಸ್ರು ಕೇಳ್ಪಡ್ತಿದ್ದೀನಿ ಅಂದರೆ ನನ್ಗೆ ತುಂಬ ಹೆಮ್ಮೆಯ ವಿಚಾರ ಇದು.
ಇವರು ನಾಗಪ್ಪ ನಾಗಮ್ಮ ದಂಪತಿ. ಇರೋದು ಒಬ್ಬಳೇ ಮಗಳು. ಮಗಳಾಸೆಯಂತೆ ಸೈನ್ಯಕ್ಕೆ ಸೇರಲು ಒಪ್ಪಿದ ಈ ಬಡ ಪಾಲಕರ ದೊಡ್ಡ ಗುಣ ಮೆಚ್ಚಲೇಬೇಕು. ರೇಣುಕಾ ತಾಯಿ ನಾಗಮ್ಮ ಅಂಗನವಾಡಿ ನೌಕರೆ, ತಂದೆ ನಾಗಪ್ಪ ದಿನಗೂಲಿಗಾರ. ಹಾಗೆ ರೇಣುಕಾ ಪತಿ ದುರ್ಗಪ್ಪ ಪ್ರೋತ್ಸಾಹವೂ ಇವರಿಗಿದೆ.
ಉತ್ಸುಕತೆಯಿಂದ ಈ ಒಂದು ಮಗಳನ್ನು ಕಳಿಸಿ ದೇಶ ಸೇವೆ ಮಾಡಲು ಭಾಳ ಕಷ್ಟಪಟ್ಟಿದ್ದಾರೆ. ನಮ್ಮ ಊರಿಗೂ, ನಮ್ಮ ಜಿಲ್ಲೆಗೂ ಹಾಗೂ ನಮ್ಮ ರಾಜ್ಯಕ್ಕೂ ಒಂದು ಹೆಮ್ಮೆ ಪಡುವಂಥ ಈ ಒಂದು ಕಾರ್ಯವನ್ನು ನಮ್ಮ ರೇಣುಕಾ ಅವರು ಮಾಡಿದ್ದಾರೆ ಎಂಬ ಹೇಳೋದಕ್ಕೆ ಭಾಳ ಸಂತೋಷ ಆಗ್ತದೆ.
ರೇಣುಕಾ ಒಟ್ಟಿಗೆ ಸೈನ್ಯ ಹಾಗೂ ರಾಜ್ಯ ಪೊಲೀಸ್ ನೇಮಕಾತಿ ಎಕ್ಸಾಂ ಬರೆದಿದ್ರು. ಎರಡರಲ್ಲೂ ಪಾಸ್ ಆಗಿದ್ರು. ಕಡೆಗೆ ಸೆಳೆದಿದ್ದು ಮಾತ್ರ ಗಡಿ ಕಾಯುವ ಸೇನೆ. ಬಿಸಿಲು ನಾಡಿನ ಯುವತಿ ರೇಣುಕಾ ಇದೀಗ ದೆಹಲಿಯಲ್ಲಿ ರಾಷ್ಟ್ರೀಯ ಭದ್ರತಾ ದಳದಲ್ಲಿ ಕರ್ತವ್ಯ ನಿರ್ವಹಿಸುತ್ತಿದ್ದಾರೆ. ಇದು ನಿಜಕ್ಕೂ ಇಡೀ ದೇಶಕ್ಕೆ ಹೆಮ್ಮೆ ಸಂಗತಿ. Sharanappa Bachalapura, news 18 Kannada, Raichur.